ನಮಸ್ಕಾರ ಕರ್ನಾಟಕದ ಜನತೆಗೆ. ಎ ವಿ ನಾಗರಾಜದ ನಾನು ಇಡೀ ಕರ್ನಾಟಕದ ಜನತೆಯಲ್ಲಿ ಹೋಟೆಲ್ ಉದ್ಯಮದಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ದಾರೆ ತಮ್ಮ ಕೆಲಸ ಕಾರ್ಯಗಳಿಗೆ, ಸಂಪಾದನೆಗಳಿಗೆ, ಅವರು ಆ ಹೋಟೆಲ್ನಲ್ಲಿ ಯಾವ್ಯಾವ ರೆಸಿಪಿಗಳು ಹೆಸರುವಾಸಿಯಾಗಿದೆ, ಆ ರೆಸಿಪಿಗಳು ಸಂಪೂರ್ಣವಾಗಿ ವಿವರ ಸಮೇತ ತಿಳಿಸ್ಬೇಕು ಪ್ರತಿಯೊಂದು ಯೂಟ್ಯೂಬ್ಗಳಲ್ಲೂ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ತಾವು ಏನೇನು ಪದಾರ್ಥಗಳನ್ನ ಬಳಸ್ತೀರಾ ಆ ಪದಾರ್ಥಗಳನ್ನ ತೋರಿಸಿ ಅಡುಗೆ ಮಾಡಿ ಪ್ರದರ್ಶನ ಕೊಟ್ಟರೆ ಒಳ್ಳೆಯದು. ಇಲ್ಲ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಇದೇ ಚಾನಲ್ನಲ್ಲಿ ತಾವು ಯಾವುದೇ ರೀತಿ ಹಾನಿಕರವಾದಂಥ ಅಡುಗೆ ಪದಾರ್ಥಗಳನ್ನ ಬಳಸದೆ ಮಾಡುವಂಥ ಪದಾರ್ಥಗಳು ಅಸ್ತಿತ್ವದಲ್ಲಿರಲಿ, ಆದರೆ ಮನುಷ್ಯರ ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಪದಾರ್ಥಗಳನ್ನ ಬಳಸಿ ಅಡುಗೆ ಮಾಡಿ ರುಚಿ ಚ ರುಚಿ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ಈ ಥರ ಎಲ್ಲ ಪ್ರಚಾರ ಕೊಡೋದು ಒಳ್ಳೆಯದಲ್ಲ. ಮನುಷ್ಯರ ಆರೋಗ್ಯದ ಮೇಲೆ ಆಟ ಆಡೋದು ಸರಿ ಇಲ್ಲ ಅಂತ ನಮ್ಮ ಅಭಿಪ್ರಾಯ. ಈ ಕಲರ್ ಆಗಲಿ ಅಥವಾ ಟೇಸ್ಟಿಂಗ್ ಪೌಡ್ರ್ ಆಗಲಿ ಅಥವಾ ಬೇರೆ ಥರ ಯಾವುದೇ ಒಂದು ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಪದಾರ್ಥಗಳನ್ನ ಬಳಸಿ ತಾವೇನಾದ್ರು ಅಡುಗೆ ಮಾಡ್ತಾಯಿದ್ರೆ ನಾವು ನಮ್ಮ ಯೂಟ್ಯೂಬು ಚಾನಲ್ನಲ್ಲಿ, ಅಂದರೆ ಚಕ್ರವ್ಯೂಹ ಯೂಟ್ಯೂಬ್ ಚಾನಲ್ನಲ್ಲಿ ನೇರವಾಗಿ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಈ ಮನವಿನ ಇಲ್ಲಿಂದೀಚೆಗೆ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ತಮ್ಮಲ್ಲಿ ಇಡೀ ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೀನಿ. ನಾಳೆ ದಿನ ಏನಾದರೂ ನೀವು ಮಾಡಿಲ್ಲ ಅಂದರೆ ನಾನು ಲೈವ್ ಆಗಿ ರಿಯಲ್ ಆಗಿ ಶೂಟ್ ಮಾಡ್ತೀನಿ. ನಮಸ್ಕಾರ ಕರ್ನಾಟಕ ಜನತೆಗೆ.